ಬಟ್ ಮುನ್ಸಿಪಾಲ್ಟಿಯಿಂದ ಈ ರೀತಿ ಘಟನೆ ಆಗಿದೆಯಲ್ಲ, ಇದಕ್ಕೆ ಏನು ಸೂಕ್ತವಾದ ಇದು ಪರಿಹಾರ ಅಂತ?
ಅದು ಹಾಕಿನ तुम बोलकर Aadhaar card, ID card, passport size photo, camera photo, बाकी पत्थर TC कड़ा
ಅದು ದೊಡ್ಡವ್ರು ತಗೋಬೇಕು sir, ನಿಮಗೆ ಗೊತ್ತಿದೆ, ನಾವು ಡಿಸಿಷನ್ ತಗೊಳಕ್ ಬರಲ್ಲ.
ಈಗ ಕಮಿಷನರ್ ಹತ್ರ ಮಾತಾಡುವಾಗ ಈಗ ಸದ್ಯಕ್ಕೆ ಮುನ್ಸಿಪಾಲ್ಟಿ ಡಿಸಾಲ್ವ್ ಆಗಿದೆ, ನಿಮ್ಗೆ ಗೊತ್ತಿದೆ.
कड़ा नंबर
ಗೊತ್ತಾ? ನಮ್ಮ ಆಯ್ತು ಕರ್ದಾರಲ್ಲ ಕಮಿಷನ್.
ಹೌದಾ? ಕಮಿಷನರ್ ಹತ್ರನೇ ಮಾತಾಡಬೇಕಾ? ಈಗ ನೀವು ಆದಷ್ಟು ಅದು ಇದು ನಿಮ್ದೇನು ಇಲ್ಲಿ ಬಂದು ಏನೆಲ್ಲ ಕಾರ್ಯ ಐತೆ ಅದು ಮುಗಿಸ್ರಿ.
वो ये करा तुम
ನಾಳೆ ಬೇಕ್ರಿ ನಾವು ಡೈರೆಕ್ಟ್ ಕಮಿಷನರ್ ಹತ್ರ ಹೋಗ್ತೀವಿ.
आते ना बोलकर नंबर तुम आते बोलकर।
ಹಾ, ಆಯ್ತು ಆಯ್ತು.
ನಿಮ್ಮ ಕಡೆಯಿಂದ ಏನಾಗಬೇಕಾಗಿದೆ ಇಲ್ಲಿ? ಏನು ವೆರಿಫಿಕೇಷನ್ಗೆ ಬರ್ತೀರಾ?
ಹಾ, ನಾವು ಒಂದ್ ಮಾಜೂರ್ ಮಾಡಿ ನಾಳೆ ನಮ್ಮ ಹುಡುಗ ಬಂದು ಮಾಜೂರ್ ಮಾಡಿ ಒಂದ್ ರಿಪೋರ್ಟ್ ಹಾಕಿ ಕೊಟ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಾವು ಶಿಫಾರಸ್ ಮಾಡೋದ್ ಮಾಡ್ತೀವಿ ಇಂಥ ಕಡೆಗೆ ಹಿಂಗಾಗಿತ್ತಂತ.
ಹ್ಞೂ ಹ್ಞೂ
ಅದನ್ನ ನಾವು ರಿಪೋರ್ಟ್ ಮಾಡಿ ಅದನ್ನ ನಾವು ಫೈಲ್ ಇದು ಮಾಡ್ತೀವಿ.
ನೀವು ಮಾಜರ್ ಮಾಡಿರೋದು ಒಂದು ಕಾಪಿ ಏನಾದ್ರು ಸಿಗುತ್ತಾ ನಮಗೆ?
ಇಲ್ಲ, ಹಂಗ ಕೊಡಕ್ ಬರಲ್ಲ.
ಹ್ಞೂ.
ನಮಸ್ಕಾರ. ಇವತ್ತೆಲ್ಲ ಇಲ್ಲಿ ಸೇರಿದ ಉದ್ದೇಶ ಏನಪ್ಪ ಅಂದರೆ, ಸಣ್ಣ ಮಗುವಿಗೆ ನಾಯಿ ಕಡಿದಿದೆ. ಅವ್ರ ತಂದೆಯವರು, ಅವ್ರ ಮನೆಯವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಮಗುವಿಗೆ ನಾಯಿ ಕಡಿದೈತೆ, ಇದು ಎಷ್ಟು ದಿವಸ ಆಯಿತು?
ಮಗುಗೆ ನಾಯಿ ಕಡ್ದು 3 ದಿವಸ ಆಯ್ತು. ಇವತ್ತಿಗೆ 3 ದಿವಸ.
ಸರ್
ಬೆಳಗ್ಗೆ 12 ಗಂಟೆಗೆ ಕಡ್ದಿದೆ ನಾಯಿ.
ಸರ್ ಟ್ರೀಟ್ಮೆಂಟ್ ಎಲ್ಲ ಆಯ್ತು ಸರ್?
ಟ್ರೀಟ್ಮೆಂಟು ಚಿಟ್ಟೇರಿ ಟ್ರೀಟ್ಮೆಂಟ್ ಕೊಡಿಸೀವಿ.
ಹ್ಞೂ.
ಈಗ ನಾಯಿ ಕಡ್ದಿರೋದು ಇಲ್ಲೇ ಮನೆ ಥರನೇ ಕಡ್ದಿರೋದು, ಬೀದಿ ನಾಯಿನೇ ಕಡ್ದಿರೋದು, ಮನೆ ಥರನೇ ಕಡ್ದಿರೋದು.
ಸರ್, ಬೀದಿ ನಾಯಿನ ಸಾಕಿದ್ದು? ಹಾಂ
ಅಲ್ಲಿಂದ ಸೀದಾ ಐತಲ್ಲ ಆಸ್ಪತ್ರೆಗೆ ಡೈರೆಕ್ಟ್ ಹಾಗೆ ಕರ್ಕೊಂಡು ಹೋಗಿ ನಾವು.
ಸರ್, ಇದು ನಾಯಿ ಕಡಿದೈತಲ್ಲ, ಅಧಿಕಾರಿಗಳು ಎಲ್ಲ ಕಾರ್ಪೊರೇಷನ್ದ ಕಾರ್ಪೊರೇಟ್ರ್ ಆಗಲಿ ಕಾರ್ಪೊರೇಷನ್ದ ಎಲ್ಲ ಬಂದಿದ್ದಾರ?
ಇಲ್ಲ, ಅಧಿಕಾರಿಗಳು ಯಾರೂ ಬಂದಿಲ್ಲ, ಅವರು ಬಂದಿಲ್ಲ. ನಮ್ಮದು ಇದು ಮುಗ್ಧತೆ ಅಂತ ಹೇಳಿದ್ದಾರೆ.
ಅವ್ರು ಫೋನ್ ಮಾಡಿದ್ರ? ನೀವು ಫೋನ್ ಮಾಡಿದ್ದೀರ?
ಹಾಂ, ನಮ್ಮ ಹುಡುಗರು ಫೋನ್ ಮಾಡ್ಯಾರೆ, ನಮ್ಮ ಮಾಮಾರು ಮಾಡ್ಯಾರೆ ಮತ್ತೆ ಫೋನು.
ಅವ್ರು ಬಂದು ನೋಡಲಿಲ್ಲ?
ಇಲ್ಲ, ಮಣ್ಣು ನೋಡಿಲ್ಲ.
ಏನಂದರು?
ಇಲ್ಲ, ನಮ್ಮದು ಟೈಮ್ ಮುಗ್ದಿದೆ ಅಂತೇಳಿ ಹೇಳಿದರು.
ಹೌದಾ?
ಹ್ಞೂ. ಆಮೇಲೆ ನಮ್ಮ ಮಾಮಾರು ಅವರು ಕರ್ಕೊಂಡು ಹೋಗಿ ಟೇಷನಿಗೆ ಇದು ಕಂಪ್ಲೇಂಟ್ ಮಾಡಿಸಿ ಎಲ್ಲ ಇದು ಮಾಡಿಸಿ ಅವರೇ ಸಪೋರ್ಟ್ ಭಾಳ ಮಾಡ್ಯಾರ ಅವರೇ.
ಸರ್, ನಾಯಿಗಳು ಇಲ್ಲಿ ಹೋಳಿ ಹೆಂಗಿದೆ?
ಭಾಳ ಇದೆ, ಭಾಳ ಅಂದರೆ ಭಾಳ ಇದೆ. ಓಡಾಡೋದು ಭಾಳ ತೊಂದರೆ ಆಗಿಬಿಟ್ಟಿದೆ. ಭಾಳ ಅಂದರೆ ಭಾಳ ಓಡಾಡೋದು ತೊಂದರೆ ಆಗಿಬಿಟ್ಟಿದೆ. ಮಕ್ಕಳು ಮರಿ ಯಾರೂ ಆಡಂಗಿಲ್ಲ, ಅಡ್ಡಾಡಂಗಿಲ್ಲ, ನಾವು ಅಡ್ಡಾಡಂಗಿಲ್ಲ. ನೈಟ್ ಆದರೆ ನಾವು ಅಡ್ಡಾಡಂಗಿಲ್ಲ. ಅಷ್ಟಂದರೆ ಅಷ್ಟು ಭಾಳ ತೊಂದರೆ ಆಗಿದೆ.
ಹಿಂದೆ
ಈಗ ಆಗಿದ್ದ ಅನಾಹುತ ಅಂದರೆ ಇಲ್ಲ ನಿಮ್ಮ ಮುಂದೆನೇ ಇದೆ. ನನ್ನ ಮಗಳಿಗೆ ಹಿಂಗೆ ಆಗಿದೆ. ಆ ಟೈಮಲ್ಲಿ ನಮ್ಮ ಮನೆ ಬರೋಕ್ಕೆ ಯಾರೂ ಇದ್ದಿಲ್ಲ ಮನೆಯಲ್ಲಿ. ಆ 5 ನಿಮಿಷದೊಳಗೆ ಹಿಂಗೆ ಆಗಿಬಿಡ್ತು.
ಸರ್, ಇದು ಮನೆ ಅಡ್ರೆಸ್ ಹೇಳಿ ಎಲ್ಲ ಅಂತ.
ಶಾಸ್ತ್ರಿ ಲೇಔಟು 2ನೇ ಕ್ರಾಸ್,
ಮತ್ತೇನಾದ ಏರಿಯಾ ಇದು first main, second main?
Second main.
Second main ಅದೇನು?
Second main.
Okay, ನಿಮ್ಮ ಹೆಸರು?
ಸಾಹಿಲ್ ಅಂತೇಳಿ, ಮೊಹಮ್ಮದ್ ಸಾಹಿಲ್.
ಇವತ್ತು ನಾಯಿ ಕಳೆದೈತಲ್ಲ, ಅದಕ್ಕೆ ನೋಡೋಕ್ಕೆ ನಮ್ಮ ಜೊತೆ ಆದಿಲ್ನವರು ಇದ್ದಾರೆ. ಅವರು ನೋಡೋಕೆ ಬಂದಿದ್ದರು. ಅವರು ವಿಚಾರ ಏನಿದೆ ವಿಚಾರಿಸೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಇವತ್ತು ಮಗನಿಗೆ ನಾಯಿ ಕಳೆದಿದೆ, ನೀವು ಕಣ್ಣಿಂದ ನೋಡಿದ್ರ, ಇದ್ರ ಬಗ್ಗೆ ನೀವು ಅಭಿಪ್ರಾಯ ಹೇಳಿ.
ಪ್ರಥಮವಾಗಿ ಈ ಏನು ವಾರ್ಡ್ ನಂಬರ್ 2ನೇ ವಾರ್ಡಲ್ಲಿ ಶಾಸ್ತ್ರಿ ಲೇಔಟ್ 2ನೇ ಮೇನ್ 2ನೇ ಕ್ರಾಸಲ್ಲಿ ಆಗಿರುವಂಥ ಘಟನೆ ಇದು. ನೀವು ಕೇಳಿದಿರಿ, ಆ ಪಾಪು ಆ ತಂದೆ ಮಾತೆ ಕೇಳಿದಿರಿ. ಇಲ್ಲಿ ಯಾವ ಕೂಡ ಅಧಿಕಾರಿಗಳು ಮಹಾನಗರ ಪಾಲಿಕೆ ಅಧಿಕಾರಿ ಭೇಟಿ ಕೊಟ್ಟಿಲ್ಲ, ಒಂದು ವಿಚಾರ. ಎರಡನೇ ವಿಚಾರ ಏನಂದರೆ, ಈಗ ಮಹಾನಗರ ಪಾಲಿಕೆ ಸದ್ಯ ಡಿಸಾಲ್ವ್ ಆಗಿರೋದ್ರಿಂದ ಹೆಚ್ಚಾಗಿ ಅಧಿಕಾರಿಗಳೇ ಗಮನ ಹರಿಸ್ಬೇಕಾಗುತ್ತೆ. ಇದು ಬೀದಿ ನಾಯಿ ದಾಳಿ ಮಾಡಿದ್ರಿಂದ ಆದಷ್ಟು ಬೇಗ ಕ್ರಮ ಆಗಬೇಕಿತ್ತು. ಇಲ್ಲಿವರೆಗೂ ಯಾವ ಅಧಿಕಾರಿನೂ ಭೇಟಿಯಾಗಿಲ್ಲ. ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಎತ್ ಕಾಣ್ತಾ ಇದೆ ಸರ್.
ಸರ್, ಭಾಳ ಸತಿ ನೀವು ನಾಯಿ ಇದಕ್ಕಿಂದ ಮನವಿಯನ್ನು ಕೊಟ್ಟಿದ್ದೀರಿ, ಇಲ್ಲಿ ಭಾಳ ನಾಯಿಗಳು ಆಗಿದ್ದವು, ಕಾರ್ಪೊರೇಷನ್ ಕೊಟ್ಟಿದ್ದೀರಿ. ಇದನ್ನು ಏನು ಸುಮ್ಮನೆ ಒಂದು ನಮೂನೆ ವಿಡಿಯೋ ಮುಖಾಂತರನ ಏನು ಏನಾದ ಇದು ಎಚ್ಚರಿಕೆ ಮಾಡ್ತೀರಿ ಸರ್?
ಹಿಂದೆ ನಮ್ಮ ಸೋಷಿಯಲ್ ಸಮಾಜ ಸೇವಕರಾದ ಹಯಾತ್ ಅವರು, ನಾವು ಮತ್ತು ಬೇರೆ ಬೇರೆ ಸಂಘಟನೆಯವರು ಸೇರಿ ಈ ನಾಯಿ ಹಾವಳಿಗಳ ಬಗ್ಗೆ ಭಾಳಷ್ಟು ಹೋರಾಟಗಳು ಮಾಡಿದ್ದೀವಿ, ಪ್ರತಿಭಟನೆ ಮಾಡಿದ್ದೀವಿ, ಮನವಿ ಕೊಟ್ಟಿದ್ವಿ. ಆದರೆ ಅವರಿಂದ ಬರುವಂಥ ಉತ್ತರ ಏನಂದರೆ, ಪ್ರಾಣಿ ದಯಾ ಸಂಘದವರ ಒಂದು ಆದೇಶ ಏನಿದೆ ಅದರ ಮುಖಾಂತರ ಕೆಲಸ ಮಾಡ್ತಿದ್ದಾರೆ. ಆಗಲಿ, ಅದು ನಾವು ಕೂಡ ಪ್ರಾಣಿ ಹಿಂಸೆ ಮಾಡಲಿಕ್ಕೆ ಪ್ರಚೋದನೆ ನಾವು ಕೂಡ ಕೊಡಲ್ಲ. ಆದರೆ ಏನು ನೀವು ಸಂತಾನಹರಣ ಅಂತ ಒಂದು ಚುಚ್ಚುಮದ್ದು ಏನು ಮಾಡ್ತಾ ಇದ್ದೀರಿ, ಅದು ಇನ್ನೂ 100% ಆಗಬೇಕಾಗಿದೆ. ಯಾಕಂದರೆ ಅದು ಆ ಚುಚ್ಚುಮದ್ದು ಆ ನಾಯಿಗಳಿಗೆ ಕೊಟ್ಟರೆ ಈ ಥರ ಘಟನೆ ಇನ್ನೂ ಕಡಿಮೆ ಆಗ್ಬೋದು. ಇದಕ್ಕೆ ಇನ್ನೊಂದು ವಿಚಾರ ಏನಂದರೆ, ಆ ಬೀದಿ ನಾಯಿಗಳು ಏನಿದಾವು ಅದಕ್ಕೆ ಬೇರೆ ಸ್ಥಳಾಂತರ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ರಿ ನೀವು. ಇದ್ರ ಹಿಂದೆನೂ ಕೂಡ ಅದಕ್ಕೆ ಅನುದಾನನೇ ಮೀಸಲಿಟ್ಟಿದ್ರಿ. ಅದ್ರ ಬಗ್ಗೆ ಏನಾಗಿದೆ ಅಂತ ಅಧಿಕಾರಿಗಳು ಹೇಳಬೇಕು, ಜನಪ್ರತಿನಿಧಿ ಹೇಳ್ಬೇಕು ಸರ್.
ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಆದಿಲ್ ಖಾನ್ ಅಂತ, ಸಮಾಜ ಸೇವಕ, ದಾವಣಗೆರೆ.
ಇದೇ ಥರ ನಮ್ಮ ಜೊತೆ ಹಯಾತ್ನವರು ಇದ್ದಾರೆ, ಸೋಷಲ್ ಸರ್ವಿಸ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಇದು ಮಗನಿಗೆ ನಾಯಿ ಕಡಿದಿದ್ದೆ, ನೀವು ನೋಡಿದಿರಿ, ಇದ್ರ ಬಗ್ಗೆ ನೀವು ಅಭಿಪ್ರಾಯ ಏನಿದೆ ಸರ್?
ಸರ್. ಇದು ಈ ದಾವಣಗೆರೆ ದಕ್ಷಿಣ ಕ್ಷೇತ್ರದಲ್ಲಿ ಇದು ಒಂದನೇದು ಪ್ರಥಮನೂ ಅಲ್ಲ, ಇದು ಕೊನೆಯೂ ಅಲ್ಲ ಇದು. ಯಾಕಂದರೆ ದಾವಣಗೆರೆ ದಕ್ಷಿಣ ಕ್ಷೇತ್ರದಲ್ಲಿ ನಾಯಿಗಳ ಹಾವಳಿ ಐತಲ್ಲ, ಅತಿ ಹೆಚ್ಚಾಗಿರೋದು. ನಾಯಿಗಳು ಇಲ್ಲಿ ಹೆಚ್ಚು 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 ಆಗ್ತಾ ಇರೋದು ನೋಡಿದರೆ ಜನಸಾಮಾನ್ಯರಿಗೆ ಏನು ಅಭಿಪ್ರಾಯ ಆಗ್ತದೆ ಅಂದರೆ, ನಾಯಿಗಳು ಇಲ್ಲಿಂದ ಏನು ಬೇರೆ ಕಡೆಯಿಂದ ತಗೊಂಬಂದು ಇಲ್ಲಿ ಏನಾದರೂ ಬಿಡ್ತಾ ಇದ್ದಾರೆ ಅಂತ ಹೇಳಿ. ದಾವಣಗೆರೆ ದಕ್ಷಿಣ ಕ್ಷೇತ್ರದಲ್ಲಿ ಇರುವಷ್ಟು ನಾಯಿಗಳು ದಾವಣಗೆರೆ ಉತ್ತರ ಕ್ಷೇತ್ರದಲ್ಲಿ ಇಲ್ಲ.
ಅದು ಹೇಳಿದ್ರೆ ಐತಲ್ಲ, ಈ ಕಡೆ ಐತಲ್ಲ ನಿಮ್ಮದು ಬೇರೆದು ಇಲ್ಲಿ ಸ್ಲಮ್ ಇದೆ, ಸ್ಲಮ್ ಇರೋದಕ್ಕೋಸ್ಕರ ಮತ್ತೆ ಐತಲ್ಲ ಇಲ್ಲಿ ಬೇರೆ ಬೇರೆ ಅಂಗಡಿಗಳು, ಮಟನ್ ಅಂಗಡಿಗಳು ಇರೋದಕ್ಕೋಸ್ಕರ ಇಲ್ಲಿ ಇದಾವೆ ಅಂತ ಹೇಳ್ತಾರೆ. ಸ್ಲಮ್ ಇದೆ ಅಂತ ಹೇಳಿದ್ರು 25-35 ವರ್ಷದಿಂದ ಯಾರು ಇಲ್ಲಿ ಶಾಸಕರಿದ್ದಾರೆ, ಯಾರು ಬೇರೆ ಬೇರೆ ಅಧಿಕಾರಿಗಳು ಇದ್ದಾರೆ, ಇದು ಅಧಿಕಾರ ವಹಿಸ್ತಾ ಇದಾರಲ್ಲ ಅವರೇ ಇರೋದಲ್ಲ. ಅಷ್ಟು ವರ್ಷ ಅಧಿಕಾರದಲ್ಲೂ ಇದ್ದು ಇಲ್ಲಿ ಯಾಕೆ ಅಷ್ಟು ಸ್ಲಮ್ ಇದೆ? ಅವ್ರಿಗೆ ಒಂದು ಸಿಂಪಲ್ ಇದು ನಾಯಿದು ಹಾವಳಿ, ಹಂದಿಗಳ ಹಾವಳಿಯನ್ನು ನಿಯಂತ್ರಿಸಕ್ ಆಗ್ತಿಲ್ಲ. ಈ ನಾಯಿಗಳನ್ನೈತಲ್ಲ ಇಲ್ಲಿಂದ ಏನು ಬೇರೆಗಳಿಂದ ತಗೊಂಬಂದು ಇಲ್ಲಿ ಬಿಡ್ತಾ ಇದಾರ ಅನ್ನೋದು ಜನಸಾಮಾನ್ಯದಲ್ಲಿ ಐತಲ್ಲ ಒಂದು ಸಂಶಯ ಬರ್ತಿದೆ ಸರ್. ಒಂದು ಇನ್ನೊಂದು ಇದೈತಲ್ಲ, ಇದು ನಾಯಿ ಇದಕ್ಕೋಸ್ಕರ ಹೋರಾಟ ನಾವು ಇದಕ್ಕಿಂತ ಮುಂಚೆನೂ ಮಾಡಿದ್ದೀವಿ. ವಿಶ್ವನಾಥ್ ಮುದ್ದಜ್ಜಿ ಆಯುಕ್ತರಾಗಿದ್ದರೆ ಅವಾಗ ಮಾಡಿದ್ದೀವಿ. ಅವರಿಗೆ ಮನವಿ ಕೊಡೋಕೆ ಹೋದಾಗ ಆಯ್ತಲ್ಲ, ಇಂಥ ಮನವಿಗಳು ಭಾಳಷ್ಟು ಬರ್ತಾವೆ, ಕಸದ ಬುಟ್ಟೆಗೆ ಹಾಕಿ ಹೋಗ್ರಿ ಅಂತ ಅವ್ರು ಹೇಳಿದ್ರು. ಅದಕ್ಕೋಸ್ಕರ ನಾವು ಆಜಾದ್ ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆಯೂ ಮಾಡಿದ್ವಿ.
ಹೌದು
ಅಲ್ಲಿಂದನೂ ಇಲ್ಲಿ ತನಕ ಆಯ್ತಲ್ಲ, ಅದು ABC injection, animal birth control injection ಅಂತ ಒಂದು ಇಂಜೆಕ್ಷನ್ ಇದೆ, ಇಂಜೆಕ್ಷನ್ ಮಾಡ್ತಾ ಇದ್ದಾರೆ. ಆದ್ರೆ ಐತಲ್ಲ ಎಷ್ಟು ಪ್ರಮಾಣದಲ್ಲಿ ಮಾಡ್ಬೇಕಲ್ಲ ಅಷ್ಟು ಮಾಡ್ತಾ ಇಲ್ಲ. ಇನ್ನೊಂದು ನಾಯಿಗಳದ್ದು ಐತಲ್ಲ, ಅದು ಪ್ರಾಣಿ ದಯಾ ಸಂಘದ್ದು ಇದು ಇದೆ ಅಂತ ಹೇಳ್ತಾ ಇದಾರೆ. ಪ್ರಾಣಿ ದಯಾ ಸಂಘದ್ದು ಪ್ರೆಷರ್ ಇರೋದಕ್ಕೋಸ್ಕರ ಅದು ನಾವು ಸಾಯಿಸೋಕ್ಕಾಗಲ್ಲ ಅಂತ ಹೇಳಿ, ನಾವು ಸಾಯಿಸೋದು ಏನು ಹೇಳ್ತಿಲ್ಲ. ಪ್ರಾಣಿ ದಯಾ ಸಂಘದ ಪ್ರಕಾರನೇ ಅವ್ರಿಗೆ ಐತಲ್ಲ ಏನು animal birth control ABC injection ಇದೆ, ಇಂಜೆಕ್ಷನ್ ಮಾಡ್ಬೋದು, ಸ್ಥಳಾಂತರ ಮಾಡ್ಬೋದು. ಹಾಲಿ ಈಗ ಈ ಥರ ಮಾಜಿ ಇವ್ರು ಇದ್ರಲ್ಲ, ಮೇಯರ್ ಇದ್ರು ಚಮನ್ ಸಾಹೇಬ್ರು, ಅವರಿಗೆ ನಾವು ಹೋಗಿ ಕೇಳಿದಾಗ, ನಿಮ್ಮ ಮಾಧ್ಯಮ ಮುಖಾಂತರ ನಾವು ಹೋಗಿ ಕೇಳಿದಾಗ ಅವ್ರು ಏನು ಹೇಳಿದ್ರು, ನಾವು ನಾಯಿಗಳಿಗೆ ಒಂದು ಶಾಲೆ ಮಾಡ್ತಾ ಇದೀವಿ, ಶಾಲೆಗೆ ಒಂದು ಸ್ಥಳನೂ ನೋಡಿದೀವಿ, ಆ ಸ್ಥಳದಲ್ಲಿ ಅವರಿಗೆ ಸ್ಥಳಾಂತರ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಈಗ ಏನ್ ಹೇಳ್ತಾ ಇದಾರೆ, ನಾಯಿಗಳಿಗೆ ನಾವು ಇಂಜೆಕ್ಷನ್ ಮಾಡ್ತಾ ಇದೀವಿ, ಆದ್ರೂ ಐತಲ್ಲ ಅದು ಅಷ್ಟೊಂದು ಪರಿಣಾಮಕಾರಿ ಆಗಿಲ್ಲ ಅಂತ. ಇಂಜೆಕ್ಷನ್ ಮಾಡ್ತಾ ಇದೀರಿ, ಜಾಸ್ತಿ ನಾಯಿ ಆಗಿದಲ್ಲ, ಆ ನಾಯಿಗಳನ್ನು ಒಂದ್ ಕಡೆ ಸ್ಥಳಾಂತರ ಮಾಡ್ಬೇಕಲ್ಲ, ಅದು ಎಲ್ಲಿ ಮಾಡ್ತಾ ಇದೀರಿ ನೀವು? ಸ್ಥಳಾಂತರ ಆಗ್ತಿಲ್ಲ, ಉಲ್ಟಾ ಆಯ್ತಲ್ಲ, ಬೇರೆ ಕಡೆಯಿಂದ ನಾಯಿಗಳು ಇಲ್ಲಿ ಬಂದು ಇಲ್ಲಿ ಇಲ್ಲಿ ಅಲ್ಲಿಂದ ಇಲ್ಲಿ ಸ್ಥಳಾಂತರ ಮಾಡ್ತಾ ಇದೀರಿ ಅನ್ನೋದು ಇಲ್ಲಿ ಐತಲ್ಲ ಮೇಲ್ನೋಟದಲ್ಲಿ ಕಾಣ್ತಾ ಇದೆ.
ಸರ್, ನೀವು ಮೊನ್ನೆ ಮನವಿ ಕೊಟ್ರಲ್ಲ ಚಮನ್ ಸಾಹೇಬರಿಗೆ, ಶಾಲಿ ಮಾಡಾಕತ್ತೀವಿ ಅಂತ ಹೇಳಿದ್ರು ಅವರು, ಎಲ್ಲ ಕಣ್ಣಿಂದ ನೋಡಿದ್ರು ಅವರು.
ಅವ್ರು ಹೇಳಿದ್ದು ಅಷ್ಟೇ ಆಶ್ವಾಸನೆ. ಚುನಾವಣೆ ಸಂದರ್ಭದಲ್ಲಿ ರಾಜಕಾರಣಿಗಳು ಹೆಂಗೆ ಆಶ್ವಾಸನೆ ಕೊಡ್ತಾರಲ್ಲ ಆ ರೀತಿ ಅವ್ರು ಹೇಳಿದ್ರು. ಅಂಥದ್ದು ಯಾವುದು ಡೆವಲಪ್ಮೆಂಟ್ ಇಲ್ಲಿ ಕಾಣ್ತಾ ಇಲ್ಲ. ಅದು ಮತ್ತೆ ಇನ್ನೊಂದು ಐತಲ್ಲ, ಯಾವುದೇ ಅದು ನಾಯಿಗಳಿಗೆ ಹಾವಳಿ ನಿಯಂತ್ರಿಸೋದಕ್ಕೆ ರಾಜಕೀಯ ಇಚ್ಛಾಶಕ್ತಿನೂ ಕಾಣ್ತಾ ಇಲ್ಲ. ಇದು ನಡೀತಾ ಇದೆ, ನಡೀತಾ ಇರ್ಲಿ ಅಂತ ಹೇಳಿದಲ್ಲ, ಅವರು ಉದಾಸೀನ ಮಾಡ್ತಾ ಇದಾರೆ. ಅದಕ್ಕೆ ತಾಜಾ ಉದಾಹರಣೆ ಅಂದ್ರೆ, ಈಗ ಸಂಬಂಧಪಟ್ಟವರು ಜನಪ್ರತಿನಿಧಿಗಳು ಅವ್ರ ಸಮಯ ಮುಗಿರ್ಬೋದು, ಆದ್ರೆ ಮಾನವೀಯತೆಗೆ ಸಮಯ ಮುಗಿಯಿಲ್ಲ. ಮಾನವೀಯತೆ ಯಾವಾಗ್ಲೂ ಜೀವಂತವಾಗಿರ್ತೈತೆ. ಮಾನವೀಯ ದೃಷ್ಟಿಯಿಂದ ಆದ್ರೂ ಬಂದು ನೋಡ್ಬೇಕು, ವಿಚಾರಿಸ್ಬೇಕು. ಅದನ್ನು ಇಲ್ಲ ಆಗಿಲ್ಲ.
ಸರ್, ಅಧಿಕಾರಿಗಳು ಏನು ಹೇಳಕ್ಕೆ ನೀವು ಇದು ಮಾಡ್ತೀರಿ ಸರ್?
ಸರ್, ನಾವು ಅಧಿಕಾರಿಗಳಿಗೆ ಇದಕ್ಕಿಂತ ಮುಂಚೆನೂ ಮನಿ
ಪದೇ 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 ಹಿಂಗೆ ಘಟನೆ ಆಗತ್ತವು.
ಅದಕ್ಕೆ ನೀವು ಒಂದು ಇದು ಹೇಳ್ಬೇಕು.
ಅಲ್ಲ ಸರ್, ಅಧಿಕಾರಿಗಳಂದರೆ ದಿನ ಬೆಳಗಾದರೆ ಹೆಲ್ತ್ ಇನ್ಸ್ಪೆಕ್ಟರ್ ಬಂದೇ ಬರ್ತಾರೆ ಏರಿಯಾಗೆ, ಏರಿಯಾ ವಿಸಿಟ್ ಮಾಡೋಕ್ಕೆ. ಅವ್ರು ಇಲ್ಲಿಂದ ಏನು ಲೋಪದೋಷಗಳೇ ಇದ್ದಾವೆ ಅವೆಲ್ಲ ತಗೊಂಡು ಹೋಗಿ ಜನಪ್ರತಿನಿಧಿ ಹತ್ರನೂ ಮಾತಾಡ್ತಾರೆ, ಸಂಬಂಧಪಟ್ಟ ಕಮಿಷನರ್ ಹತ್ರನೂ ಮಾತಾಡ್ತಾರೆ. ಅವ್ರಿಗೆ ಗೊತ್ತಿದೆ ಇಲ್ಲಿ ಸ್ಲಮ್ ಇದೆ, ಆಮೇಲೆ ಇಲ್ಲಿ ನಾಯಿಗಳ ಹಾವಳಿ ಜಾಸ್ತಿ ಇದೆ ಅಂತ ದಿನಾ ಬಂದು ನೋಡ್ತಾ ಇದ್ದಾರೆ. ಅದಕ್ಕೆ ತಡೆಗಟ್ಟೋಗೋಸ್ಕರ ಕಾನೂನಾತ್ಮಕವಾಗಿ ವೈಜ್ಞಾನಿಕವಾಗಿ ಇಂಜೆಕ್ಷನ್ ಮಾಡೋದು ಇದೆ, ಸ್ಥಳಾಂತರ ಮಾಡೋದು ಇದೆ. ಅದು ಎರಡನ್ನೂ ಸರಿಯಾಗಿ ಮಾಡ್ತಾ ಇಲ್ಲಲ್ಲ. ಎಷ್ಟು ನಾಯಿಗಳಿಗೆ ಐತಲ್ಲ ಇಲ್ಲಿ ತನಕ ABC injection ಮಾಡಿದ್ದಾರೆ ಸರಿಯಾಗಿ? ಅಸ್ತ್ರ ಅಂತ ಹೇಳಿ ಒಂದು ಅಭಿಯಾನ ಮಾಡಿದ್ರು, ಚುಚ್ಚು ಮದ್ದು ಮಾಡೋದು, ಇಂಜೆಕ್ಷನ್ ಮಾಡೋದಂತ, ಅನಿಮಲ್ ಬರ್ತ್ ಕಂಟ್ರೋಲಿಂದ. ಅದು ಎಷ್ಟರ ಮಟ್ಟಿಗೆ ಆಗಿದೆ, ಎಷ್ಟು ನಾಯಿಗಳಿಗೆ ಮಾಡಿದ್ದಾರೆ, ಅದೇನಾದರೂ ದಾಖಲೆ ಇದೆಯಾ? ಅದಕ್ಕೆ ಇದು ನಾಯಿಗಳ ಹಾವಳಿ ನಿಯಂತ್ರಿಸೋಗೋಸ್ಕರನೇ ವಿಶ್ವನಾಥ್ ಮುದ್ದಜ್ಜಿ ಮತ್ತು ವೀರೇಶ್ ಇದ್ರಲ್ಲ ಮೇಯರ್, ಅವಾಗ 40ರಿಂದ 45 ಲಕ್ಷ ಬಜೆಟ್ ತೆಗ್ದಿದ್ರು. ಅದು 40-45 ಲಕ್ಷದಲ್ಲಿ ಎಷ್ಟು ಖರ್ಚಾಗಿದೆ, ಎಷ್ಟು ಒಳಗೆ ಹೋಗಿದೆ, ಗುಳುಮಾಗಿದೆ, ಅದು ಐತಲ್ಲ ಸಾರ್ವಜನಿಕರಿಗೆ ಸಾರ್ವಜನಿಕವಾಗಿ ಅಧಿಕಾರಿಗಳನ್ನು ಹೇಳಬೇಕು, ಜನಪ್ರತಿನಿಧಿಗಳನ್ನು ಹೇಳ್ಬೇಕು ಸರ್.
ಓಕೆ
ಇಷ್ಟೇ ನಮ್ಮ ಮನವಿ. ಮತ್ತೆ ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ಆಗ್ಬಾರ್ದಂಗೆ ನೋಡ್ಕೋಬೇಕಂತ ಹೇಳಿ ನಾವು ಐತಲ್ಲ ಜನಸಾಮಾನ್ಯ ಪರವಾಗಿ ನಿಮ್ಮ ಮಾಧ್ಯಮ ಪ್ರಕಾರವಾಗಿ ಹೇಳ್ಕೊಂತೀವಿ, ವಿನಂತಿ ಮಾಡ್ತೀವಿ.
ಆಗಬಾರ್ದು ಅಂತ ಹೇಳಿ. ಓಕೆ ಸರ್. ಹ್ಯೂಮನ್ ರೈಟ್ಸ್ ಸುಹೇಲ್ನವರು ಇದ್ದಾರೆ, ಬನ್ನಿ ಮಾತಾಡೋಣ ಸರ್.
ನಮಸ್ತೆ ಸರ್.
ಇವತ್ತು ಮಗುವಿನಿಗೆ ನಾಯಿ ಕಡಿದಿದ್ದೆ, ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ಸರ್, ಮೊದಲನೇದಾಗಿ ನಾನು ಹೇಳ್ಬೇಕನ್ನಂತ ಏನಂದರೆ, ನಮ್ಮ ಆಯುಕ್ತರಿಗೆ ಕರುಣೆ ಅನ್ನೋದು ಇದೆಯಾ ಇಲ್ಲೋ ಅದು ಗೊತ್ತಾಗ್ತಿಲ್ಲ ನಮಗೆ. ಮೇನು ಏನಕ್ಕೆ ಗೊತ್ತಾ, ಇಷ್ಟು ಜನಕ್ಕೆ ನಾಯಿ ಕಡಿತಿದ್ದಾವೆ, ಇಷ್ಟು ಜನಕ್ಕೆ ಪ್ರಾಬ್ಲಮ್ ಆಗ್ತಿದೆ, ಇಷ್ಟು ಸಣ್ಣ ಸಣ್ಣ ಮಕ್ಕಳಿಗೆ ನಾಯಿ ಕಡಿತಿದೆ, ಬಟ್ ಕಮಿಷನರ್ ಆಯುಕ್ತರು ಅನ್ನೋರು ಒಂದು ದಿವಸನೂ ಹಾಸ್ಪಿಟ್ಲಿಗೆ ಬಂದು ನೋಡ್ತಿಲ್ಲ. ಬಟ್ ಏನಕ್ಕೆ ಅದು ನಮಗೆ ಒಂದು ಗೊತ್ತಾಗ್ಲಿಲ್ಲ ಸಂಗತಿ ಆಗ್ಬಿಟ್ಟಿದೆ. ಆಮೇಲೆ ನಾವಾಗ ಫೋನ್ ಮಾಡಿದರೆ ಮಾತ್ರ ಹೆಲ್ತ್ ಇನ್ಸ್ಪೆಕ್ಟ್ರ್ ಬರೋದು ಹಾಸ್ಪಿಟ್ಲಿಗೆ, ಇಲ್ಲಾಂದರೆ ಬರಲ್ಲ. ಇವಾಗ ಇನ್ನೊಂದು ನಮ್ಮ ಬ್ರದರ್ ಹೇಳಿದರು, ಹೆಲ್ತ್ ಇನ್ಸ್ಪೆಕ್ಟ್ರು ದಿನ ಬೆಳಗ್ಗೆ ಆದರೆ ಓಡಾಡ್ತಾರೆ ಅಂತೇಳಿ. ಅದೆಲ್ಲ ಸುಳ್ಳು. ಯಾವ ಹೆಲ್ತ್ ಇನ್ಸ್ಪೆಕ್ಟ್ರು ಬರಲ್ಲ ಇಲ್ಲಿಗೆ. ನಾವಾಗ ಫೋನ್ ಮಾಡಿದ್ಮೇಲೆ ಅಷ್ಟೇ ಅವರು ಘಟನೆ ಆದ ಸ್ಥಳಕ್ಕೆ ಬರೋರು ಅವರು, ಅಲ್ಲಿ ತನಕ ಯಾರೂ ಬರಲ್ಲ. ಈ ಈ ಈ ಇದು ಸಮಸ್ಯೆ ಇರೋದ್ರಿಂದಾನೇ ಐತಲ್ಲ ನಾಯಿಗಳ ಕಾಟ ಭಾಳ ಆಗ್ತಿರೋದು. ಅವರು ಸರಿಯಾಗಿ ಐತಲ್ಲ ಇದ್ರ ಬಗ್ಗೆ ಕಾಳಜಿ ತಗೊಳ್ತಿಲ್ಲ. ಮಕ್ಕಳಿಗೆ ಏನು ಅವ್ರು ಏನು ತಿಳ್ಕೊಂಡಿದಾರೋ ಅದಂತೂ ನಮಗೂ ಗೊತ್ತಾಗ್ತಿಲ್ಲ. ಅನುದಾನಗಳು ಇಲ್ಲ ಅಂತಲ್ಲ, ಅನುದಾನಗಳು ಎಲ್ಲ ಇದೆ, ಎಲ್ಲ ಇದೆ, ಫೆಸಿಲಿಟೀಸ್ಗಳು ಇದೆ, ಆದರೆ ಕೆಲಸ ಮಾಡ್ತಿಲ್ಲ ಸರಿಯಾಗಿ ಅಷ್ಟೇ. ಹಾಗಾಗಿ ಸಮಸ್ಯೆ ಆಗ್ತಿರೋದು. ಇವಾಗ ಈ ಮಕ್ಕಳಿಗೆ ಆಗಿರೋದು ನಾಳೆ ಇನ್ನೊಂದು ಮಗುಗಾಗುತ್ತೆ. ಆಲ್ರೆಡಿ ಇದೇ ಏರಿಯಾದಲ್ಲಿ ಇಬ್ರಿಗಾಗಿದೆ, ಈ ಮಗುವಾಗಿ ಇನ್ನೊಂದು ಮಗುಗೆ ಅಲ್ಲಿದೆಯಲ್ಲ ಆ ಮಗುವಿಗೆ ಆಗಿದೆ. ಇದಕ್ಕೆಲ್ಲ ಹೊಣೆ ಯಾರು? ಸರ್ಕಾರದಲ್ಲಿ ಇವರು 5,000 ರೂಪಾಯಿ ಕೊಟ್ಬಿಟ್ರೆ ಅವ್ರ ಜೀವ ಹೋದ್ರೆ ಜೀವ ತಂದು ಕೊಡ್ತಾರ ಅವರು.
ಕಣ್ಣು ಹೋದ ಚಾನ್ಸ್ ಇತ್ತು ಸರ್.
ಹಾಂ, ಇದು ನೋಡ್ರಿ, ಕಣ್ಣು ಪ್ರಾಬ್ಲಮ್ ಆಗಿದೆ, ಕಣ್ಣಿಂದು ಪ್ರಾಬ್ಲಮ್ ಆಗಿದೆ. ಇವಾಗ ಸ್ಕಿನ್ ಹಾಕ್ಬೇಕು ಮಗುಗೆ. ಇವ್ರು 5,000 ರೂಪಾಯಿ ಕೊಡೋದ್ರಲ್ಲಿ ಆಗುತ್ತಾ ಅದು?
ಇಲ್ಲ, ಆಗಲ್ಲ.
ಮತ್ತು ಪ್ರೈವೇಟ್ನಲ್ಲಿ ತೋರಿಸಿದ್ರೆ ಸ್ಕಿನ್ನಿಗೆ ಎಷ್ಟಾಗುತ್ತೆ ಅಂತ ಅವ್ರಿಗೆ ಗೊತ್ತಿದೆ. ಅವ್ರು ಯಾವ ಗೌರ್ಮೆಂಟ್ ಆಫೀಸರ್ಸ್ಗಳು ಅವರಿಗೆಲ್ಲ ಗೊತ್ತಾಗುತ್ತೆ. ಬಟ್ ಈ ಥರ ಸಮಸ್ಯೆ ಆದರೆ ಅವ್ರು ಕೊಡೋ ಚೆಕ್ನಲ್ಲಿ ಮಗು ಆ ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗುತ್ತಾ? ಅವ್ರು ಬಡವರು, ದುಡಿಬೇಕು, ತಿನ್ನಬೇಕು.
ಹೌದೌದು,
ಡೈಲಿ 500 ರೂಪಾಯಿ ದುಡಿದ್ರೆ ಅವ್ರ ಜೀವನ ನಡೆಯುತ್ತೆ. ಮತ್ತು ಇವ್ರು ಅಷ್ಟೊಂದು ದುಡ್ಡು ಎಲ್ಲಿಂದ ತಂದು ಕೊಡ್ತಾರೆ?
ಆಗಲ್ಲ.
ಈ ಥರ ಸಮಸ್ಯೆಗಳು ಇದ್ದಾವೆ. ಇದನ್ನು ಬೇಗ ಸರಿಪಡಿಸ್ಕೊಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಆದಿಲಣ್ಣ ಅವರು, ನಮ್ಮ ಬ್ರದರ್ ಎಲ್ಲ ಇದ್ದಾರೆ, ದೊಡ್ಡ ಹೋರಾಟಗಳು ನಡೀತವೆ. ಇದಕ್ಕೆ ಹೊಣೆಗಾರರು ಆಯುಕ್ತರೇ ಆಗ್ತಾರೆ.
ಸರ್, ನಿಮ್ಮ ಪರಿಚಯ ಹೇಳಿ ಸರ್.
ನಾನು ಸುಹೇಲ್ ಅಂತೇಳಿ, Human Rights Karnataka vice president, ಮಾನವ ಹಕ್ಕು ಆಯೋಗ.
Okay sir.
Thank you.
ಇದೇ ಥರ ನಮ್ಮ ಜೊತೆ ಇನ್ನೊಬ್ರು ಮಗಳು ಇದ್ದಾರೆ, ಅವ್ರಿಗೂ ನಾಯಿ ಕಡಿದಿದ್ದೆ. ಇದೇ ವಿಚಾರ ಕೇಳೋಣ. ಅಸ್ಸಲಾಮು ಅಲೈಕುಮ್.
अस्सलाम
वालेकुम सलाम. बच्चे कहाँ का था सो कुत्ता?
पंको।
कहाँ?
ये।
ये पिंकू है? कहाँ है सो दिखा।
ಹಾಕಿ ಹಾಕಿ.
ಯಾಕು ರಾನ್ಕು.
खेल रही थी वो? कहाँ खेल रही थी तो?
मैं खेली नहीं थी। कार के बाद सोया था वो। इन्हों भी आज फोन में बात कर लगते रहते।
खेल रहे थे, हाँ।
तब मारे आती कतरा सो।
क्या करी थी वो रही? अस्पताल को दिखाए? डॉक्टर क्या करे?
इंजेक्शन करे पाँच।
कितने?
एक।
एक इंजेक्शन।
एक इंजेक्शन करे।
ಪಾಂಚ್.
पाँच।
कुत्ते अभी है कि वे नहीं है।
नहीं है। है।
है।
ನೀವು ನೋಡಿದಿರಿ.
पकड़ जाना।
ಪಕಡಕ್ಕೆ ಜನ.
ಇದೇ ಓಣಿ ಎರಡನೇ ಕ್ರಾಸ್ನಾಗೆ ಎರಡು ಮಕ್ಕಳಿಗೆ ನಾಯಿ ಕಡಿದಿದೆ.
ಈ ನಾಯಿ ಕಡ್ದಿರೋದು ಪಕ್ಕದ ಮನೆಯಲ್ಲಿ ಸರ್ ಇದು.
ಇದು ನೋಡಿ ಆತಲ್ಲ ಬೇಗ ಸಮಸ್ಯೆಗಳು ಮುಕ್ತಾಯ ಮಾಡ್ಬೇಕಂತ ಹೇಳಿ ನಮ್ಮಿಂದ, ನಮ್ಮ A1 news ದಾವಣಗೆರೆಯಿಂದ ಮನವಿ ನಿಮಗೆ.
ಹೆಚ್ಚು ಕಡಿಮೆ ಬೆಳಗ್ಗೆ ಹೋದರೆ ಇಲ್ಲಿ ಗೌಸಿಯಾ ಲೇಔಟ್ನಾಗ ಒಂದು 100 ನಾಯಿ ಸಿಗ್ತವೆ.